ಐತಿಹಾಸಿಕ Lakkundi ಗ್ರಾಮದಲ್ಲಿ ಉತ್ಖನನ ಕಾರ್ಯ ನಡೀತಾ ಇದೆ. ಇದು ರಾಜ್ಯ ಮತ್ತು ದೇಶದಲ್ಲಿ ಕೂಡ ಸಾಕಷ್ಟು ಸಂಚಲನಕ್ಕೆ ಕಾರಣವಾಗ್ತಾ ಇದೆ. ಹೀಗಾಗಿ Lakkundi ಗ್ರಾಮದ ಕೋಟೆ Veerabhadreshwara ದೇವಸ್ಥಾನ ಮುಂಭಾಗದಲ್ಲಿ ನಡೆಯುತ್ತಿರುವ ಈ ಒಂದು ಉತ್ಖನನ ಕಾರ್ಯ ನೋಡಲು ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಕೂಡ ದೌಡಾಯಿಸಿ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಹುಬ್ಬಳ್ಳಿಯಿಂದ ಶಾಲಾ ಮಕ್ಕಳು ಕೂಡ ಬಂದಿದ್ದಾರೆ. ಏನು ಶೈಕ್ಷಣಿಕ ಪ್ರವಾಸ ಇರೋದ್ರಿಂದ ಶಾಲಾ ಮಕ್ಕಳನ್ನು ಕರೆದುಕೊಂಡು ಈ ಒಂದು ಉತ್ಖನನ ಕಾರ್ಯಕ್ಕೆ ಇಲ್ಲಿ ವಿದ್ಯಾರ್ಥಿಗಳು, ಶಿಕ್ಷಕರು ಕೂಡ ಆಗಮಿಸಿದ್ದಾರೆ. ನಮ್ಮ ಜೊತೆಗೆ ಮಾತನಾಡಲು ಏನು ಶಿಕ್ಷಕಿಯರಿದ್ದಾರೆ, ಅವರನ್ನ ಮಾತಾಡ್ಸೋಣ. ಮೇಡಮ್, ಯಾವ ಸ್ಕೂಲಿಂದ ಬಂದಿರಿ, ಏನ ಮಕ್ಕಳಿಗೆ ಹೇಳ್ತಾ ಇದ್ದೀರಿ?
ಸರ್, ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನೇಕಾರನಗರದಿಂದ ಬಂದೀವಿ ಸರ್, ಹುಬ್ಳಿ ಶಹರ. ನಾವೀಗ ಇಲ್ಲಿ Lakkundi ನೋಡ್ಕೊಂಡು, ಅಂದ್ರೆ ಐತಿಹಾಸಿಕ ಸ್ಥಳ Lakkundi ಮತ್ತು ಹಂಪಿ, ಹೊಸಪೇಟೆ ಹಿಂಗೆ ನೋಡ್ಕೊಂಡು ಆಮೇಲೆ ಕೊಪ್ಪಳ ನೋಡ್ಲಿಕ್ಕೆ ಹೋಗ್ತಾ ಇದೀವಿ ಸರ. ಹೋಗ್ತಾ ಈಗ ನಮಗೆ ನಿಮ್ಮ ಮೊನ್ನೆ ಪೇಪರ್ನಲ್ಲಿ ಬಂದಿತ್ತು, ಮಕ್ಕಳಿಗೆ ಅದು ಕುತೂಹಲ ಇತ್ತು. ನಾವು Lakkundi ಈಗ ಅಂದ್ರೆ ಯಾರನ್ನೂ ಇಲ್ಲಿ ನಿಷೇಧ ಐತೆ ಅಂತ ಹೇಳಿದ್ರು, ಆದ್ರೆ ದೂರದಿಂದ ನಾವು ವೀಕ್ಷಣೆ ಮಾಡ್ಬೋದಂತ ಮಕ್ಕಳನ್ನ ಕರ್ಕೊಂಡು ಬಂದೀವಿ. ಯಾಕಂದ್ರೆ ಮಕ್ಕಳಿಗೆ ತೋರಿಸಿ ಅವ್ರಿಗೆ ಉತ್ಖನನ ಅಂದ್ರೆ ಯಾವ ರೀತಿ ನೀಟಾಗಿ ಮಾಡ್ತಾ ಇದ್ದಾರೆ ಅದನ್ನೆಲ್ಲ ನೋಡಿ ನಮ್ಗೆ ಬಹಳ ಉತ್ಖನನ ಅಂದ್ರೆ ಈಗ ನಮಗೆ ಪ್ರಾಕ್ಟಿಕಲ್ ಮಕ್ಕಳಿಗೆ ತೋರಿಸ್ದಂಗೆ ಆತ್ ಸರ್. ಯಾಕಂದ್ರೆ ನಮ್ಮ ಅಲ್ಲಿ ಸುತ್ತಮುತ್ತ ಎಲ್ಲ ಸಿಗಲ್ಲ, ಇಲ್ಲಿ ಶೈಕ್ಷಣಿಕ ಸ್ಥಳದಲ್ಲಿ ಉತ್ಖನನ ಆಗ್ತಾ ಇರೋದು ನೋಡಿ ಮಕ್ಕಳಿಗೆಲ್ಲ ಅದು ಪಾಠಕ್ಕೆ ಅನುಕೂಲ, ಮಕ್ಕಳಿಗೆಲ್ಲ ತಿಳುವಳಿಕೆ ಬಂತು ಸರ್. ಅದ ಉತ್ಖನನ.
ಮೇಡಮ್, ನೀ ಎಷ್ಟನೇ ಕ್ಲಾಸ್ ಅವಿ, ಏನ್ ನೋಡಿದ್ರಿ?
ಸ್ಟ್ಯಾಂಡರ್ಡ್.
ಹೇಳಿ, ಏನ್ ನೋಡಿದ್ರಿ ಈಗ?
ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಿಂದ ಬಂದೀವಿ. ಹಂಪಿ ಮತ್ತು ಇವೆಲ್ಲ ಹೊಂಟಿದ್ರಿ. ಈಗ ಫಸ್ಟ್ ನೋಡಿದ್ದು ಇದು
Lakkundi.
Lakkundi ನೋಡಿದ್ವಿ ರೀ.
ಇಲ್ಲೇನ ಏನು ಉತ್ಖನನ ಮಾಡ್ತಾ ಇದ್ದಾರೆ, ಯಾವ ರೀತಿ ಏನ್ ಹೇಳಿದ್ರು ನಿಮ್ ಶಿಕ್ಷಕರು?
ಇಲ್ಲೆಲ್ಲ ಬಂಗಾರ ಸಿಗ್ತದೆ ನ್ಯೂಸ್ ಒಳಗೆಲ್ಲ ಇದು ಪೇಪರ್ ಒಳಗೆ ಬಂದಿತ್ತು ರೀ. ಅದಕ್ಕೆ ಶಿಕ್ಷಕರು ನೋಡಕ್ಕೆ ಕರ್ಕೊಂಬಂದಿದ್ರಿ. ನಮಗೂ ಕುತೂಹಲ ಐತ್ರಿ ಅದು ನೋಡಕ್ಕೆ. ಅಷ್ಟು.
ಏನು ಇಲ್ಲಿ ಉತ್ಖನನ ಸಮಯದಲ್ಲಿ ಸಾಕಷ್ಟು ಕುತೂಹಲ ಎಡೆ ಮಾಡಿಕೊಡ್ತಾ ಇದೆ. ನಮ್ಮ ಜೊತೆಗೆ ಮಾತಾಡಲು ಶಿಕ್ಷಕರಿದ್ದಾರೆ, ಅವರನ್ನ ಕೇಳೋಣ. ಸರ್, ಈಗ Lakkundi ಅಂದ್ರೆ ದೊಡ್ಡಷ್ಟು ಇತಿಹಾಸ ಪಡ್ಕೊಂಡಿದೆ. ಅದರಲ್ಲೂ ಇವಾಗ ನೀವು ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿದ್ದೀರಿ, ಮಕ್ಕಳಿಗೆ ಏನಂತ ಹೇಳ್ತಾ ಇದ್ದೀರಿ?
ಸರ್, ಇದು ಐತಿಹಾಸಿಕ ಸ್ಥಳನೂ ಕೂಡ ಹೌದು ಸರ್. ಮಕ್ಕಳಿಗೆ ಇತಿಹಾಸ ಸಂಬಂಧಪಟ್ಟಂತೆ ಹಿಂದಿನ ಕಾಲದ ರಾಜ ಮಹಾರಾಜರಾಗಲಿ ಅಥವಾ ಹಿರಿಯರಾಗಲಿ ಅಲ್ಲಿ ಹುಗಿದಿಟ್ಟಂಥ ಅಥವಾ ಭೂಮಿ ಒಳಗೆ ಇಟ್ಟಿರ್ತಕ್ಕಂಥ ಈ ಸಂಪತ್ತಿರ್ಬೋದು ಅಥವಾ ಇತಿಹಾಸ ಅಥವಾ ಪ್ರಾಚ್ಯ ವಸ್ತುಗೆ ಸಂಬಂಧಪಟ್ಟಂಥ ಏನಾದರೂ ಅವಶೇಷ ಉಳಿದಿದ್ರೆ ಯಾವ ರೀತಿ ಉತ್ಖನನ ಮಾಡಿ ಅವನ್ನ ಮೇಲಕ್ಕೆ ತರ್ತಾರೆ, ಮತ್ತು ಅಕಸ್ಮಾತ್ ಈಗ ನಿಧಿ ಅಥವಾ ಏನಾದ್ರು ಸಂಪತ್ತು ಸಿಕ್ಕರೆ ಅದನ್ನು ಯಾವ ರೀತಿ ಮುಂದುವರೆದು ಸರ್ಕಾರಕ್ಕೆ ಒಪ್ಪಿಸಿ ಅದನ್ನು ಮುಂದೆ ಕಾಪಾಡಿಕೊಂಡು ಒಂದು ವಸ್ತು ಸಂಗ್ರಹದಲ್ಲಿ ಕಾಪಾಡ್ಕೊಂಡು ಹೋಗ್ತಾರೆ ಎಂಬುದನ್ನು ನೇರವಾಗಿ ಖುದ್ದಾಗಿ ವೀಕ್ಷಣೆ ಮಾಡಲಿಕ್ಕೆ ಮಕ್ಕಳು ಇಚ್ಛೆಯನ್ನು ವ್ಯಕ್ತಪಡಿಸಿದ್ರು. ಇವತ್ತು ನಾವು ಪ್ರವಾಸನ ಹಮ್ಮಿಕೊಂಡಿದ್ವಿ. ಮಾರ್ಗ ಮಧ್ಯದಲ್ಲಿ ಇದನ್ನು ಕೂಡ ದೂರ ನೋಡಿ ಹೋಗೋಣಂತ ಮಕ್ಕಳು ಇಚ್ಛೆ ವ್ಯಕ್ತಪಡಿಸಿದ್ರಿಂದ ಇದನ್ನು ದೂರದಿಂದ ನೋಡಿ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ತಿಳ್ಕೊಂಡು ಮುಂದೆ ಅವರ ಕಲಿಕೆಗೆ ಅಂದ್ರೆ ಇತಿಹಾಸ ಸಂಬಂಧಪಟ್ಟಂತ ಕಲಿಕೆಗೂ ಕೂಡ ಅದು ಹೆಲ್ಪ್ ಆಗಲಿ ಅನ್ನೋ ದೃಶ್ಯ ನಾನು ಕರ್ಕೊಂಡ್ಬಂದಿವಿ ಸರ್.
ಒಟ್ಟಾರೆ ಹೇಳ್ಬೇಕಂತಂದ್ರೆ ಐತಿಹಾಸಿಕ Lakkundi ಗ್ರಾಮದಲ್ಲಿ ಕಳೆದ 6 ದಿನಗಳಿಂದನೂ ಕೂಡ ಉತ್ಖನನ ಕಾರ್ಯ ನಡೀತಾ ಇದೆ. ಈ ಒಂದು ಉತ್ಖನನ ಕಾರ್ಯಕ್ಕೆ ಸಾಕಷ್ಟು ಮಕ್ಕಳನ್ನು ಕೂಡ ಇಲ್ಲಿ ಕರೆದುಕೊಂಡು ಬಂದಿದ್ದಾರೆ. ಏನು ಈ ಒಂದು ಉತ್ಖನನ ಕಾರ್ಯದಲ್ಲಿ ಇವಾಗ ರೀತಿ ಕುಟುಂಬದಲ್ಲಿ ನಿಧಿ ಸಿಕ್ಕ ಬೆನ್ನಲ್ಲೇ ಸಾಕಷ್ಟು ಸಂಚಲನ ಮೂಡಿಸಿತ್ತು ಮತ್ತು ರಾಜ್ಯದ ನಾನಾ ಭಾಗಗಳಿಂದನೂ ಕೂಡ ಈ ಒಂದು ಉತ್ಖನನ ಕಾರ್ಯಕ್ಕೆ ಬರ್ತಾ ಇದ್ದಾರೆ. ಇವಾಗ ಹುಬ್ಬಳ್ಳಿಯಿಂದನೂ ಕೂಡ ಶಾಲಾ ಮಕ್ಕಳು ಬಂದು ಈ ಒಂದು ಉತ್ಖನನ ಕಾರ್ಯ ವೀಕ್ಷಣೆ ಮಾಡಿದ್ದಾರೆ. ನಾವು ಕೂಡ ಇತಿಹಾಸದ ಬಗ್ಗೆ ಮಕ್ಕಳಿಗೆ ಗೊತ್ತಾಗಬೇಕು ಮತ್ತು ಅದು ಅರಿವು ಮೂಡಬೇಕನ್ನುವ ಒಂದು ಉದ್ದೇಶಕ್ಕಾಗಿ ಕರೆದುಕೊಂಡು ಬಂದಿದ್ದೇವೆ ಅಂತೇಳಿ ಇಲ್ಲಿಯ ಶಿಕ್ಷಕರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, republic kannada, Gadag. ಐತಿಹಾಸಿಕ Lakkundi ಗ್ರಾಮದಲ್ಲಿ ಉತ್ಖನನ ಕಾರ್ಯ ನಡೀತಾ ಇದೆ. ಇದು ರಾಜ್ಯ ಮತ್ತು ದೇಶದಲ್ಲಿ ಕೂಡ ಸಾಕಷ್ಟು ಸಂಚಲನಕ್ಕೆ ಕಾರಣವಾಗ್ತಾ ಇದೆ. ಹೀಗಾಗಿ Lakkundi ಗ್ರಾಮದ ಕೋಟೆ Veerabhadreshwara ದೇವಸ್ಥಾನ ಮುಂಭಾಗದಲ್ಲಿ ನಡೆಯುತ್ತಿರುವ ಈ ಒಂದು ಉತ್ಖನನ ಕಾರ್ಯ ನೋಡಲು ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಕೂಡ ದೌಡಾಯಿಸಿ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಹುಬ್ಬಳ್ಳಿಯಿಂದ ಶಾಲಾ ಮಕ್ಕಳು ಕೂಡ ಬಂದಿದ್ದಾರೆ. ಏನು ಶೈಕ್ಷಣಿಕ ಪ್ರವಾಸ ಇರೋದ್ರಿಂದ ಶಾಲಾ ಮಕ್ಕಳನ್ನು ಕರೆದುಕೊಂಡು ಈ ಒಂದು ಉತ್ಖನನ ಕಾರ್ಯಕ್ಕೆ ಇಲ್ಲಿ ವಿದ್ಯಾರ್ಥಿಗಳು, ಶಿಕ್ಷಕರು ಕೂಡ ಆಗಮಿಸಿದ್ದಾರೆ. ನಮ್ಮ ಜೊತೆಗೆ ಮಾತನಾಡಲು ಏನು ಶಿಕ್ಷಕಿಯರಿದ್ದಾರೆ, ಅವರನ್ನ ಮಾತಾಡ್ಸೋಣ. ಮೇಡಮ್, ಯಾವ ಸ್ಕೂಲಿಂದ ಬಂದಿರಿ, ಏನ ಮಕ್ಕಳಿಗೆ ಹೇಳ್ತಾ ಇದ್ದೀರಿ?
ಸರ್, ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನೇಕಾರನಗರದಿಂದ ಬಂದೀವಿ ಸರ್, ಹುಬ್ಳಿ ಶಹರ. ನಾವೀಗ ಇಲ್ಲಿ Lakkundi ನೋಡ್ಕೊಂಡು, ಅಂದ್ರೆ ಐತಿಹಾಸಿಕ ಸ್ಥಳ Lakkundi ಮತ್ತು ಹಂಪಿ, ಹೊಸಪೇಟೆ ಹಿಂಗೆ ನೋಡ್ಕೊಂಡು ಆಮೇಲೆ ಕೊಪ್ಪಳ ನೋಡ್ಲಿಕ್ಕೆ ಹೋಗ್ತಾ ಇದೀವಿ ಸರ. ಹೋಗ್ತಾ ಈಗ ನಮಗೆ ನಿಮ್ಮ ಮೊನ್ನೆ ಪೇಪರ್ನಲ್ಲಿ ಬಂದಿತ್ತು, ಮಕ್ಕಳಿಗೆ ಅದು ಕುತೂಹಲ ಇತ್ತು. ನಾವು Lakkundi ಈಗ ಅಂದ್ರೆ ಯಾರನ್ನೂ ಇಲ್ಲಿ ನಿಷೇಧ ಐತೆ ಅಂತ ಹೇಳಿದ್ರು, ಆದ್ರೆ ದೂರದಿಂದ ನಾವು ವೀಕ್ಷಣೆ ಮಾಡ್ಬೋದಂತ ಮಕ್ಕಳನ್ನ ಕರ್ಕೊಂಡು ಬಂದೀವಿ. ಯಾಕಂದ್ರೆ ಮಕ್ಕಳಿಗೆ ತೋರಿಸಿ ಅವ್ರಿಗೆ ಉತ್ಖನನ ಅಂದ್ರೆ ಯಾವ ರೀತಿ ನೀಟಾಗಿ ಮಾಡ್ತಾ ಇದ್ದಾರೆ ಅದನ್ನೆಲ್ಲ ನೋಡಿ ನಮ್ಗೆ ಬಹಳ ಉತ್ಖನನ ಅಂದ್ರೆ ಈಗ ನಮಗೆ ಪ್ರಾಕ್ಟಿಕಲ್ ಮಕ್ಕಳಿಗೆ ತೋರಿಸ್ದಂಗೆ ಆತ್ ಸರ್. ಯಾಕಂದ್ರೆ ನಮ್ಮ ಅಲ್ಲಿ ಸುತ್ತಮುತ್ತ ಎಲ್ಲ ಸಿಗಲ್ಲ, ಇಲ್ಲಿ ಶೈಕ್ಷಣಿಕ ಸ್ಥಳದಲ್ಲಿ ಉತ್ಖನನ ಆಗ್ತಾ ಇರೋದು ನೋಡಿ ಮಕ್ಕಳಿಗೆಲ್ಲ ಅದು ಪಾಠಕ್ಕೆ ಅನುಕೂಲ, ಮಕ್ಕಳಿಗೆಲ್ಲ ತಿಳುವಳಿಕೆ ಬಂತು ಸರ್ ಅದ ಉತ್ಖನನ.
ಮೇಡಮ್, ನೀ ಎಷ್ಟನೇ ಕ್ಲಾಸ್ ಅವಿ, ಏನ್ ನೋಡಿದ್ರಿ?
ಸ್ಟ್ಯಾಂಡರ್ಡ್.
ಹೇಳಿ, ಏನ್ ನೋಡಿದ್ರಿ ಈಗ?
ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಿಂದ ಬಂದೀವಿ. ಹಂಪಿ ಮತ್ತು ಇವೆಲ್ಲ ಹೊಂಟಿದ್ರಿ. ಈಗ ಫಸ್ಟ್ ನೋಡಿದ್ದು ಇದು
Lakkundi.
Lakkundi ನೋಡಿದ್ವಿ ರೀ.
ಇಲ್ಲೇನ ಏನು ಉತ್ಖನನ ಮಾಡ್ತಾ ಇದ್ದಾರೆ, ಯಾವ ರೀತಿ ಏನ್ ಹೇಳಿದ್ರು ನಿಮ್ ಶಿಕ್ಷಕರು?
ಇಲ್ಲೆಲ್ಲ ಬಂಗಾರ ಸಿಗ್ತದೆ ನ್ಯೂಸ್ ಒಳಗೆಲ್ಲ ಇದು ಪೇಪರ್ ಒಳಗೆ ಬಂದಿತ್ತು ರೀ. ಅದಕ್ಕೆ ಶಿಕ್ಷಕರು ನೋಡಾಕ ಕರ್ಕೊಂಬಂದಿದ್ರಿ. ನಮಗೂ ಕುತೂಹಲ ಐತ್ರಿ ಅದು ನೋಡಕ್ಕೆ. ಅಷ್ಟೆ.
ಏನು ಇಲ್ಲಿ ಉತ್ಖನನ ಸಮಯದಲ್ಲಿ ಸಾಕಷ್ಟು ಕುತೂಹಲ ಎಡೆ ಮಾಡಿಕೊಡ್ತಾ ಇದೆ. ನಮ್ಮ ಜೊತೆಗೆ ಮಾತಾಡಲು ಶಿಕ್ಷಕರಿದ್ದಾರೆ, ಅವರನ್ನ ಕೇಳೋಣ. ಸರ್, ಈಗ Lakkundi ಅಂದ್ರೆ ದೊಡ್ಡಷ್ಟು ಇತಿಹಾಸ ಪಡ್ಕೊಂಡಿದೆ. ಅದರಲ್ಲೂ ಇವಾಗ ನೀವು ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿದ್ದೀರಿ, ಮಕ್ಕಳಿಗೆ ಏನಂತ ಹೇಳ್ತಾ ಇದ್ದೀರಿ?
ಸರ್, ಇದು ಐತಿಹಾಸಿಕ ಸ್ಥಳನೂ ಕೂಡ ಹೌದು ಸರ್. ಮಕ್ಕಳಿಗೆ ಇತಿಹಾಸ ಸಂಬಂಧಪಟ್ಟಂತೆ ಹಿಂದಿನ ಕಾಲದ ರಾಜ ಮಹಾರಾಜರಾಗಲಿ ಅಥವಾ ಹಿರಿಯರಾಗಲಿ ಅಲ್ಲಿ ಹುಗಿದಿಟ್ಟಂಥ ಅಥವಾ ಭೂಮಿ ಒಳಗೆ ಇಟ್ಟಿರ್ತಕ್ಕಂಥ ಈ ಸಂಪತ್ತಿರ್ಬೋದು ಅಥವಾ ಇತಿಹಾಸ ಅಥವಾ ಪ್ರಾಚ್ಯ ವಸ್ತುಗೆ ಸಂಬಂಧಪಟ್ಟಂಥ ಏನಾದರೂ ಅವಶೇಷ ಉಳಿದಿದ್ರೆ ಯಾವ ರೀತಿ ಉತ್ಖನನ ಮಾಡಿ ಅವನ್ನ ಮೇಲಕ್ಕೆ ತರ್ತಾರೆ, ಮತ್ತು ಅಕಸ್ಮಾತ್ ಈಗ ನಿಧಿ ಅಥವಾ ಏನಾದ್ರು ಸಂಪತ್ತು ಸಿಕ್ಕರೆ ಅದನ್ನು ಯಾವ ರೀತಿ ಮುಂದುವರೆದು ಸರ್ಕಾರಕ್ಕೆ ಒಪ್ಪಿಸಿ ಅದನ್ನು ಮುಂದೆ ಕಾಪಾಡಿಕೊಂಡು ಒಂದು ವಸ್ತು ಸಂಗ್ರಹದಲ್ಲಿ ಕಾಪಾಡ್ಕೊಂಡು ಹೋಗ್ತಾರೆ ಎಂಬುದನ್ನು ನೇರವಾಗಿ ಖುದ್ದಾಗಿ ವೀಕ್ಷಣೆ ಮಾಡಲಿಕ್ಕೆ ಮಕ್ಕಳು ಇಚ್ಛೆಯನ್ನು ವ್ಯಕ್ತಪಡಿಸಿದ್ರು. ಇವತ್ತು ನಾವು ಪ್ರವಾಸನ ಹಮ್ಮಿಕೊಂಡಿದ್ವಿ. ಮಾರ್ಗ ಮಧ್ಯದಲ್ಲಿ ಇದನ್ನು ಕೂಡ ದೂರ ನೋಡಿ ಹೋಗೋಣ ಅಂತ ಮಕ್ಕಳು ಇಚ್ಛೆ ವ್ಯಕ್ತಪಡಿಸಿದ್ರಿಂದ ಇದನ್ನು ದೂರದಿಂದ ನೋಡಿ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ತಿಳ್ಕೊಂಡು ಮುಂದೆ ಅವರ ಕಲಿಕೆಗೆ ಅಂದ್ರೆ ಇತಿಹಾಸ ಸಂಬಂಧಪಟ್ಟಂತ ಕಲಿಕೆಗೂ ಕೂಡ ಅದು ಹೆಲ್ಪ್ ಆಗಲಿ ಅನ್ನೋ ದೃಶ್ಯ ನಾವು ಕರ್ಕೊಂಡ್ಬಂದಿವಿ ಸರ್.
ಒಟ್ಟಾರೆ ಹೇಳ್ಬೇಕಂತಂದ್ರೆ ಐತಿಹಾಸಿಕ Lakkundi ಗ್ರಾಮದಲ್ಲಿ ಕಳೆದ 6 ದಿನಗಳಿಂದನೂ ಕೂಡ ಉತ್ಖನನ ಕಾರ್ಯ ನಡೀತಾ ಇದೆ. ಈ ಒಂದು ಉತ್ಖನನ ಕಾರ್ಯಕ್ಕೆ ಸಾಕಷ್ಟು ಮಕ್ಕಳನ್ನು ಕೂಡ ಇಲ್ಲಿ ಕರೆದುಕೊಂಡು ಬಂದಿದ್ದಾರೆ. ಏನು ಈ ಒಂದು ಉತ್ಖನನ ಕಾರ್ಯದಲ್ಲಿ ಇವಾಗ ರೀತಿ ಕುಟುಂಬದಲ್ಲಿ ನಿಧಿ ಸಿಕ್ಕ ಬೆನ್ನಲ್ಲೇ ಸಾಕಷ್ಟು ಸಂಚಲನ ಮೂಡಿಸಿತ್ತು ಮತ್ತು ರಾಜ್ಯದ ನಾನಾ ಭಾಗಗಳಿಂದನೂ ಕೂಡ ಈ ಒಂದು ಉತ್ಖನನ ಕಾರ್ಯಕ್ಕೆ ಬರ್ತಾ ಇದ್ದಾರೆ. ಇವಾಗ ಹುಬ್ಬಳ್ಳಿಯಿಂದನೂ ಕೂಡ ಶಾಲಾ ಮಕ್ಕಳು ಬಂದು ಈ ಒಂದು ಉತ್ಖನನ ಕಾರ್ಯ ವೀಕ್ಷಣೆ ಮಾಡಿದ್ದಾರೆ. ನಾವು ಕೂಡ ಇತಿಹಾಸದ ಬಗ್ಗೆ ಮಕ್ಕಳಿಗೆ ಗೊತ್ತಾಗಬೇಕು ಮತ್ತು ಅದು ಅರಿವು ಮೂಡಬೇಕನ್ನೋ ಒಂದು ಉದ್ದೇಶಕ್ಕಾಗಿ ಕರೆದುಕೊಂಡು ಬಂದಿದ್ದೇವೆ ಅಂತೇಳಿ ಇಲ್ಲಿಯ ಶಿಕ್ಷಕರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, republic kannada, Gadag. ಐತಿಹಾಸಿಕ Lakkundi ಗ್ರಾಮದಲ್ಲಿ ಉತ್ಖನನ ಕಾರ್ಯ ನಡೀತಾ ಇದೆ. ಇದು ರಾಜ್ಯ ಮತ್ತು ದೇಶದಲ್ಲಿ ಕೂಡ ಸಾಕಷ್ಟು ಸಂಚಲನಕ್ಕೆ ಕಾರಣವಾಗ್ತಾ ಇದೆ. ಹೀಗಾಗಿ Lakkundi ಗ್ರಾಮದ ಕೋಟೆ Veerabhadreshwara ದೇವಸ್ಥಾನ ಮುಂಭಾಗದಲ್ಲಿ ನಡೆಯುತ್ತಿರುವ ಈ ಒಂದು ಉತ್ಖನನ ಕಾರ್ಯ ನೋಡಲು ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಕೂಡ ದೌಡಾಯಿಸಿ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಹುಬ್ಬಳ್ಳಿಯಿಂದ ಶಾಲಾ ಮಕ್ಕಳು ಕೂಡ ಬಂದಿದ್ದಾರೆ. ಏನು ಶೈಕ್ಷಣಿಕ ಪ್ರವಾಸ ಇರೋದ್ರಿಂದ ಶಾಲಾ ಮಕ್ಕಳನ್ನು ಕರೆದುಕೊಂಡು ಈ ಒಂದು ಉತ್ಖನನ ಕಾರ್ಯಕ್ಕೆ ಇಲ್ಲಿ ವಿದ್ಯಾರ್ಥಿಗಳು, ಶಿಕ್ಷಕರು ಕೂಡ ಆಗಮಿಸಿದ್ದಾರೆ. ನಮ್ಮ ಜೊತೆಗೆ ಮಾತನಾಡಲು ಏನು ಶಿಕ್ಷಕಿಯರಿದ್ದಾರೆ, ಅವರನ್ನ ಮಾತಾಡ್ಸೋಣ. ಮೇಡಮ್, ಯಾವ ಸ್ಕೂಲಿಂದ ಬಂದಿರಿ, ಏನ ಮಕ್ಕಳಿಗೆ ಹೇಳ್ತಾ ಇದ್ದೀರಿ?
ಸರ್, ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನೇಕಾರನಗರದಿಂದ ಬಂದೀವಿ ಸರ್, ಹುಬ್ಳಿ ಶಹರ. ನಾವೀಗ ಇಲ್ಲಿ Lakkundi ನೋಡ್ಕೊಂಡು ಅಂದ್ರೆ ಐತಿಹಾಸಿಕ ಸ್ಥಳ Lakkundi ಮತ್ತು ಹಂಪಿ, ಹೊಸಪೇಟೆ ಹಿಂಗೆ ನೋಡ್ಕೊಂಡು ಆಮೇಲೆ ಕೊಪ್ಪಳ ನೋಡ್ಲಿಕ್ಕೆ ಹೋಗ್ತಾ ಇದೀವಿ ಸರ. ಹೋಗ್ತಾ ಈಗ ನಮಗೆ ನಿಮ್ಮ ಮೊನ್ನೆ ಪೇಪರ್ನಲ್ಲಿ ಬಂದಿತ್ತು, ಮಕ್ಕಳಿಗೆ ಅದು ಕುತೂಹಲ ಇತ್ತು. ನಾವು Lakkundi ಈಗ ಅಂದ್ರೆ ಯಾರನ್ನೂ ಇಲ್ಲಿ ನಿಷೇಧ ಐತೆ ಅಂತ ಹೇಳಿದ್ರು, ಆದ್ರೆ ದೂರದಿಂದ ನಾವು ವೀಕ್ಷಣೆ ಮಾಡ್ಬೋದಂತ ಮಕ್ಕಳನ್ನ ಕರ್ಕೊಂಡು ಬಂದೀವಿ. ಯಾಕಂದ್ರೆ ಮಕ್ಕಳಿಗೆ ತೋರಿಸಿ ಅವ್ರಿಗೆ ಉತ್ಖನನ ಅಂದ್ರೆ ಯಾವ ರೀತಿ ನೀಟಾಗಿ ಮಾಡ್ತಾ ಇದ್ದಾರೆ ಅದನ್ನೆಲ್ಲ ನೋಡಿ ನಮ್ಗೆ ಬಹಳ ಉತ್ಖನನ ಅಂದ್ರೆ ಈಗ ನಮಗೆ ಪ್ರಾಕ್ಟಿಕಲ್ ಮಕ್ಕಳಿಗೆ ತೋರಿಸ್ದಂಗೆ ಆತ್ ಸರ್. ಯಾಕಂದ್ರೆ ನಮ್ಮ ಅಲ್ಲಿ ಸುತ್ತಮುತ್ತ ಎಲ್ಲ ಸಿಗಲ್ಲ, ಇಲ್ಲಿ ಶೈಕ್ಷಣಿಕ ಸ್ಥಳದಲ್ಲಿ ಉತ್ಖನನ ಆಗ್ತಾ ಇರೋದು ನೋಡಿ ಮಕ್ಕಳಿಗೆಲ್ಲ ಅದು ಪಾಠಕ್ಕೆ ಅನುಕೂಲ, ಮಕ್ಕಳಿಗೆಲ್ಲ ತಿಳುವಳಿಕೆ ಬಂತು ಸರ್ ಅದ ಉತ್ಖನನ.
ಮೇಡಮ್, ನೀ ಎಷ್ಟನೇ ಕ್ಲಾಸ್ ಅವಿ, ಏನ್ ನೋಡಿದ್ರಿ?
ಸ್ಟ್ಯಾಂಡರ್ಡ್.
ಹೇಳಿ, ಏನ್ ನೋಡಿದ್ರಿ ಈಗ?
ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಿಂದ ಬಂದೀವಿ. ಹಂಪಿ ಮತ್ತು ಇವೆಲ್ಲ ಹೊಂಟಿದ್ರಿ. ಈಗ ಫಸ್ಟ್ ನೋಡಿದ್ದು ಇದು
Lakkundi.
Lakkundi ನೋಡಿದ್ವಿ ರೀ.
ಇಲ್ಲೇನ ಏನು ಉತ್ಖನನ ಮಾಡ್ತಾ ಇದ್ದಾರೆ, ಯಾವ ರೀತಿ ಏನ್ ಹೇಳಿದ್ರು ನಿಮ್ ಶಿಕ್ಷಕರು?
ಇಲ್ಲೆಲ್ಲ ಬಂಗಾರ ಸಿಗ್ತದೆ ನ್ಯೂಸ್ ಒಳಗೆಲ್ಲ ಇದು ಪೇಪರ್ ಒಳಗೆ ಬಂದಿತ್ತು ರೀ. ಅದಕ್ಕೆ ಶಿಕ್ಷಕರು ನೋಡಾಕ ಕರ್ಕೊಂಬಂದಿದ್ರಿ. ನಮಗೂ ಕುತೂಹಲ ಐತ್ರಿ ಅದು ನೋಡಕ್ಕೆ. ಅಷ್ಟೆ.
ಏನು ಇಲ್ಲಿ ಉತ್ಖನನ ಸಮಯದಲ್ಲಿ ಸಾಕಷ್ಟು ಕುತೂಹಲ ಎಡೆ ಮಾಡಿಕೊಡ್ತಾ ಇದೆ. ನಮ್ಮ ಜೊತೆಗೆ ಮಾತಾಡಲು ಶಿಕ್ಷಕರಿದ್ದಾರೆ, ಅವರನ್ನ ಕೇಳೋಣ. ಸರ್, ಈಗ Lakkundi ಅಂದ್ರೆ ದೊಡ್ಡಷ್ಟು ಇತಿಹಾಸ ಪಡ್ಕೊಂಡಿದೆ. ಅದರಲ್ಲೂ ಇವಾಗ ನೀವು ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿದ್ದೀರಿ, ಮಕ್ಕಳಿಗೆ ಏನಂತ ಹೇಳ್ತಾ ಇದ್ದೀರಿ?
ಸರ್, ಇದು ಐತಿಹಾಸಿಕ ಸ್ಥಳನೂ ಕೂಡ ಹೌದು ಸರ್. ಮಕ್ಕಳಿಗೆ ಇತಿಹಾಸ ಸಂಬಂಧಪಟ್ಟಂತೆ ಹಿಂದಿನ ಕಾಲದ ರಾಜ ಮಹಾರಾಜರಾಗಲಿ ಅಥವಾ ಹಿರಿಯರಾಗಲಿ ಅಲ್ಲಿ ಹುಗಿದಿಟ್ಟಂಥ ಅಥವಾ ಭೂಮಿ ಒಳಗೆ ಇಟ್ಟಿರ್ತಕ್ಕಂಥ ಈ ಸಂಪತ್ತಿರ್ಬೋದು ಅಥವಾ ಇತಿಹಾಸ ಅಥವಾ ಪ್ರಾಚ್ಯ ವಸ್ತುಗೆ ಸಂಬಂಧಪಟ್ಟಂಥ ಏನಾದರೂ ಅವಶೇಷ ಉಳಿದಿದ್ರೆ ಯಾವ ರೀತಿ ಉತ್ಖನನ ಮಾಡಿ ಅವನ್ನ ಮೇಲಕ್ಕೆ ತರ್ತಾರೆ, ಮತ್ತು ಅಕಸ್ಮಾತ್ ಈಗ ನಿಧಿ ಅಥವಾ ಏನಾದ್ರು ಸಂಪತ್ತು ಸಿಕ್ಕರೆ ಅದನ್ನು ಯಾವ ರೀತಿ ಮುಂದುವರೆದು ಸರ್ಕಾರಕ್ಕೆ ಒಪ್ಪಿಸಿ ಅದನ್ನು ಮುಂದೆ ಕಾಪಾಡಿಕೊಂಡು ಒಂದು ವಸ್ತು ಸಂಗ್ರಹದಲ್ಲಿ ಕಾಪಾಡ್ಕೊಂಡು ಹೋಗ್ತಾರೆ ಎಂಬುದನ್ನು ನೇರವಾಗಿ ಖುದ್ದಾಗಿ ವೀಕ್ಷಣೆ ಮಾಡಲಿಕ್ಕೆ ಮಕ್ಕಳು ಇಚ್ಛೆಯನ್ನು ವ್ಯಕ್ತಪಡಿಸಿದ್ರು. ಇವತ್ತು ನಾವು ಪ್ರವಾಸನ ಹಮ್ಮಿಕೊಂಡಿದ್ವಿ.
ಮಾರ್ಗ ಮಧ್ಯದಲ್ಲಿ ಇದನ್ನು ಕೂಡ ದೂರ ನೋಡಿ ಹೋಗೋಣ ಅಂತ ಮಕ್ಕಳು ಇಚ್ಛೆ ವ್ಯಕ್ತಪಡಿಸಿದ್ರಿಂದ ಇದನ್ನು ದೂರದಿಂದ ನೋಡಿ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ತಿಳ್ಕೊಂಡು ಮುಂದೆ ಅವರ ಕಲಿಕೆಗೆ, ಅಂದ್ರೆ ಇತಿಹಾಸ ಸಂಬಂಧಪಟ್ಟಂತ ಕಲಿಕೆಗೂ ಕೂಡ ಅದು ಹೆಲ್ಪ್ ಆಗಲಿ ಅನ್ನೋ ದೃಶ್ಯ ನಾನು ಕರ್ಕೊಂಡ್ ಬಂದೀವಿ ಸರ್.
ಒಟ್ಟಾರೆ ಹೇಳ್ಬೇಕಂತಂದ್ರೆ ಐತಿಹಾಸಿಕ Lakkundi ಗ್ರಾಮದಲ್ಲಿ ಕಳೆದ 6 ದಿನಗಳಿಂದನೂ ಕೂಡ ಉತ್ಖನನ ಕಾರ್ಯ ನಡೀತಾ ಇದೆ. ಈ ಒಂದು ಉತ್ಖನನ ಕಾರ್ಯಕ್ಕೆ ಸಾಕಷ್ಟು ಮಕ್ಕಳನ್ನು ಕೂಡ ಇಲ್ಲಿ ಕರೆದುಕೊಂಡು ಬಂದಿದ್ದಾರೆ. ಏನು ಈ ಒಂದು ಉತ್ಖನನ ಕಾರ್ಯದಲ್ಲಿ ಇವಾಗ ರೀತಿ ಕುಟುಂಬದಲ್ಲಿ ನಿಧಿ ಸಿಕ್ಕ ಬೆನ್ನಲ್ಲೇ ಸಾಕಷ್ಟು ಸಂಚಲನ ಮೂಡಿಸಿತ್ತು ಮತ್ತು ರಾಜ್ಯದ ನಾನಾ ಭಾಗಗಳಿಂದನೂ ಕೂಡ ಈ ಒಂದು ಉತ್ಖನನ ಕಾರ್ಯಕ್ಕೆ ಬರ್ತಾ ಇದ್ದಾರೆ. ಇವಾಗ ಹುಬ್ಬಳ್ಳಿಯಿಂದನೂ ಕೂಡ ಶಾಲಾ ಮಕ್ಕಳು ಬಂದು ಈ ಒಂದು ಉತ್ಖನನ ಕಾರ್ಯ ವೀಕ್ಷಣೆ ಮಾಡಿದ್ದಾರೆ. ನಾವು ಕೂಡ ಇತಿಹಾಸದ ಬಗ್ಗೆ ಮಕ್ಕಳಿಗೆ ಗೊತ್ತಾಗಬೇಕು ಮತ್ತು ಅದು ಅರಿವು ಮೂಡಬೇಕನ್ನೋ ಒಂದು ಉದ್ದೇಶಕ್ಕಾಗಿ ಕರೆದುಕೊಂಡು ಬಂದಿದ್ದೇವೆ ಅಂತೇಳಿ ಇಲ್ಲಿಯ ಶಿಕ್ಷಕರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, republic kannada, Gadag.